ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ನೀವು ಕೇಳಿರ್ಬೋದು, ಬಹಳಷ್ಟು ವೈರಾಣುವಿನ ಇನ್ಫೆಕ್ಷನ್ ಹರಡ್ತಾ ಇದೆ. dengue, chikungunya ಬಹಳಷ್ಟು ಪ್ರಮಾಣದಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂತ ವರದಿಗಳು ನಾವು ನೋಡ್ತಾನೆ ಇದ್ದೀವಿ. ದಿನನಿತ್ಯ ನಮ್ಮ OPD ಕೂಡ ಅದನ್ನು ನಾವು ಕಂಡು ಬರ್ತಾ ಇದೆ. ಏನು ವಿಷಯ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ವೈರಾಣುನು ಒಂದು ಜೀವಿ, ಅದನ್ನು ತನ್ನನ್ನು ತಾನು ಉಳಿಸ್ಕೊಳ್ಳಿಕ್ಕೆ ಕಷ್ಟಪಡ್ತಾ ಇರುತ್ತೆ. ಈಗ dengue ಆಗ್ಲಿ chikungunya ಕೂಡ RNA virus. Correct, Covid ಕೂಡ RNA ವೈರಸ್ಸೇ ಆಗಿತ್ತು. RNA virus ಅಂದ್ರೆ ಅದು ತನ್ನ ದೇಹ ಸ್ಥಿತಿಯನ್ನ ಮಾರ್ಪಾಡು ಮಾಡಿಸ್ಕೊಳ್ತಾ ಇರುತ್ತೆ, ಮ್ಯೂಟೇಷನ್. ಸೊ ಇವೆಲ್ಲ ಕೇಳಿದ್ದ ಶಬ್ದಗಳು ಈಗ ಮತ್ತೆ ಮರುಕಳಿಸ್ತಾ ಇದ್ದೇನೆ. ಸೊ ಮ್ಯೂಟೇಷನ್ ಸರ್ವೇ ಸಾಮಾನ್ಯ. ನಾರ್ಮಲ್ ಆಗಿ ಅದು ಒಂದು ವೈರಾಣು ಈ ಭೂಮಿಲಿ ಬದುಕಬೇಕು ಅಂತಂದ್ರೆ ತನ್ನನ್ನು ತಾನು ಅಗತ್ಯಕ್ಕೆ ತಕ್ಕಂತೆ ಮಾರ್ಪಾಡು ಮಾಡ್ಕೊಳ್ತಾ ಹೋಗ್ಬೇಕು, ಅದೇ ಮ್ಯೂಟೇಷನ್. ಸೊ ಯಾಕೆ ಇಲ್ಲಿ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ chikungunya ಹಾವಳಿ ಕೂಡ ಹೆಚ್ಚಾಗಿದೆ. ಆಮೇಲೆ ನಮ್ಮ ಸಂಶಯದ ಪ್ರಕಾರ ಅದು ಕೂಡ ಮ್ಯೂಟೇಷನ್ ಆಗಿದೆ. ಸೊ ಮ್ಯೂಟೇಷನ್ ಆಗಿ ಸ್ವಲ್ಪ ಅದು dengue ತರ ಕಾಣಿಸ್ಕೊಳ್ತಾ ಇದೆ. ಅಂದ್ರೆ ಯೂಶಲಿ chikungunya ಇನ್ಫೆಕ್ಷನ್ ಆದಾಗ ಬರೀ ಮೈಕೈ ನೋವು, ತುಂಬಾ ನೋವು, ಗಂಟುಗಳು ನೋವು, ಮಸಲ್ ಪೇನ್ಗಳು, ಬೆಂಡ್ ಆಗಿ ಬಿಟ್ಟಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಅದು ನಿನ್ನೆ ಮೊನ್ನೆ ಅಂತೂ ಬಹಳಷ್ಟು ಕೇಸಸ್ಗಳು ನೋಡಿದ್ದೀವಿ. ಅದಲ್ಲದೆ dengue ತರ ಪ್ಲೇಟ್ಲೆಟ್ಸ್ ಪ್ರಮಾಣ ಕಡಿಮೆ ಆಗೋದು, ಶ್ವಾಸಕೋಶದಲ್ಲಿ ಹೊಟ್ಟೆಯಲ್ಲಿ ಸ್ವಲ್ಪ ನೀರು ತುಂಬಿಕೊಳ್ಳೋದು ಕೂಡ ಕಂಡು ಬರ್ತಾ ಇದೆ. ದೇಶದಾದ್ಯಂತ ನಾವು ಮಾತಾಡಿದಾಗ ಬೇರೆ ವೈದ್ಯರು ಕೂಡ ಕೆಲವೊಂದು ಕೇಸಲ್ಲಿ, ಹಲವಾರಲ್ಲ, ಎಲ್ಲೋ ಒಂದು ಕಡೆ ನರಗಳಿಗೂ ಕೂಡ ಅಫೆಕ್ಟ್ ಆಗ್ತಾ ಇದೆ ಅನ್ನೋ ಒಂದು ಸುದ್ದಿ ಬರ್ತಾ ಇದೆ. ಸೊ ಇದೆಲ್ಲಕ್ಕೂ ಕಾರಣ ಸ್ವಲ್ಪ ಮ್ಯೂಟೇಷನ್ ಆಗ್ತಾ ಇರೋದು, ವೈರಾಣು ತನ್ನನ್ನು ಬದಲಿಸ್ಕೊಳ್ತಾ ಇರೋದು ಒಂದು ಕಾರಣ ಅಂತ ಹೇಳ್ಬೇಕು. ಸೊ ಹಿಂತಿರುಗಿ ನೋಡೋದಾದ್ರೆ chikungunya ಆಗ್ಲಿ dengue ಆಗ್ಲಿ ಫ್ಲೇವಿ ವೈರಸ್ ಅಂತ ಅದರ ಒಂದು ಆರ್ಬೋ ವೈರಸ್ ಫ್ಯಾಮಿಲಿಗೆ ಸೇರುತ್ತೆ. ಆರ್ಬೋ ವೈರಸ್ ಅಂದ್ರೆ ಆರ್ಥ್ರೋಪೋಡ್ ಬೋರ್ನ್ ವೈರಸ್, ಸೊಳ್ಳೆಗಳು ಕ್ರಿಮಿಕೀಟಗಳಿಂದ ಬರೋ ಒಂದು ಕಾಯಿಲೆಗಳಿಗೆ ಆರ್ಬೋ ವೈರಸ್ ಅಂತ ಹೇಳ್ತೀವಿ. chikungunya ಆಗ್ಲಿ dengue ಆಗ್ಲಿ ಬರೋದು ಫ್ಲೇವಿ ವೈರಸ್ ಇಂದ, ಆದ್ರೆ ಹರಡೋದು ಏಡಿಸ್ ಈಜಿಪ್ಟಿ ಅನ್ನೋ ಒಂದು ಸೊಳ್ಳೆಯಿಂದ. ಇದೆಲ್ಲ ನಮ್ಗೆ ತಿಳಿದಿದೆ. ಇದಕ್ಕೆ ಯಾವುದಕ್ಕೂ ನಿಖರವಾದ ಒಂದು ಟ್ರೀಟ್ಮೆಂಟ್ ಇಲ್ಲ ಹಾಗೂ ಚುಚ್ಚುಮದ್ದು ಕೂಡ ಇಲ್ಲ. ಬಟ್ ನಾವು ಶುಚಿತ್ವನ ಕಾಪಾಡಿಕೊಂಡ್ರೆ, ಕ್ಲೀನ್ಲಿನೆಸ್, ಸ್ವಚ್ಛ ಭಾರತ್ ಅಂತ ನಾವು ನಿಜವಾಗೂ ನೋಡ್ಕೊಂಡ್ರೆ ಇವೆಲ್ಲದೂ ಕೂಡ ತಡೆಗಟ್ಬೋದು. ಸೊ ಒಂದು ಕಾಯಿಲೆಗೆ ಚುಚ್ಚುಮದ್ದು ಇಲ್ಲ ಅಂತ ಅನ್ಕೊಳ್ಳೋ ಬದಲು ನಾವು ಸ್ವಚ್ಛ ಭಾರತದ ಕಡೆ ಹೆಜ್ಜೆ ಹಾಕಿ ಸೊಳ್ಳೆಗಳನ್ನು ನಿಯಂತ್ರಣ ಮಾಡಿದ್ರೆ chikungunya, dengue, ಮಲೇರಿಯಾ ಎಲ್ಲದನ್ನೂ ತಡೆಗಟ್ಟಬಹುದು. ಸೊ ಇದು ತಿಳುವಳಿಕೆಗೋಸ್ಕರ ಮಾತ್ರ, ಗಾಬರಿ ಪಡೋ ಅವಶ್ಯಕತೆ ಏನಿಲ್ಲ. ನಮಸ್ಕಾರ.